ಚಾರ್ ಬಟ್ಟ.
ಕಿಂಗ್ರಿ ಕಿಂಗ್ರಿ.
Smile smile.
ಈ ಕಾರ್ಯಕ್ರಮಕ್ಕೆ ಹೇಗಿದೆಯಪ್ಪ ಅಂದ್ರೆ, ನಾಲ್ಕೈದು ಜನ ಕುತ್ಕೊಂಡ್ರೆ ಎಲ್ಲ ಏನ ಕ್ಲಾಸ್ ಮಾಡಿದ್ರಲ್ಲ, ನಾಲ್ಕೈದು ಜನ ಕೂತ್ಕೊಂಡು ಎದ್ದೇ ಇಲ್ಲ. ಸಾಕಷ್ಟು ಅವ್ರು ಏನ್ ಮಾಡಿದ್ರು, ಪರಿಶ್ರಮ ಪಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ, ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ತುಂಬಾ ಸಹಕಾರ ನೀಡಿದ್ದಾರೆ. ಆ ಸಿಬ್ಬಂದಿ ವರ್ಗಕ್ಕೂ ಕೂಡ ನನ್ನ ಟ್ರಸ್ಟ್ ಪರವಾಗಿ ಮತ್ತು ಎಲ್ಲ ನಮ್ಮ ಟ್ರಸ್ಟ್ ಮುಖ್ಯರ ಪರವಾಗಿ ಒಂದ್ಸಲ ತುಂಬ ಧನ್ಯವಾದ ತಿಳಿಸ್ತೀನಿ. ಅದರಲ್ಲಿ ನಿಮ್ಮ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿರ್ತೇವೆ ಅಂತ ಹೇಳಿ ಎಲ್ಲ ಮಕ್ಕಳನ್ನ ಕರ್ಕೊಂಡು ಬರೋದ್ರ ಜೊತೆಗೆ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನೆರವೇರಿಸಲು ಕೂಡ ನಮ್ಮ ಟ್ರಸ್ಟಿನ ಎಲ್ಲ ಮುಖ್ಯರು ಕೂಡ ತುಂಬಾ ಏನಪ್ಪಾ ಅಂದ್ರೆ ಅವ್ರು ಸಹಕಾರ ಅವರಿಗೂ ಕೂಡ ನಮ್ಮ ಏನಾಗಿದೆಯಪ್ಪ ಆಭಾರಿಯಾಗಿದ್ದೀವಿ.
Saraswati photo, Saraswati photo ತಪ್ಪ.
ಮುಂದೆ ಅವ್ರು ಏನು ಇದೇ ರೀತಿ ಸಹಕಾರಿ ಅವರು ಕೂಡ ನಮ್ಮ ಟ್ರಸ್ಟ್ ಪರವಾಗಿ ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ. ಒಟ್ಟಿನಲ್ಲಿ ಈ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಹಲವಾರು ನಮ್ಮ ಸಂಘದ ಪದಾಧಿಕಾರಿಗಳಾಗಿರ್ಬೋದು, ಆಮೇಲೆ ನಮ್ಮ ಅಧ್ಯಕ್ಷರಾಗಿರ್ಬೋದು, ಸಾಕಷ್ಟು ನಮಗೆ ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ವೇದಿಕೆ ಮುಖಾಂತರ ಒಂದು ಧನ್ಯವಾದ ತಿಳಿಸುತ್ತಾ, ಈ ಕಾರ್ಯಕ್ರಮವನ್ನು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ.
ಪೂಜ್ಯರಿಂದ ಈಗ ಸಿದ್ಧರು. ಯಾಕಂದ್ರೆ ಸಮಯದ ಅಭಾವದಿಂದ ಈ ಸದ್ದ ಒಂದು ವೈದ್ಯಕೀಯ ಇಲಾಖೆಯಿಂದ ಏನೋ ಒಂದು ಕಾರ್ಯಕ್ರಮ ನೆರವೇರ್ತದೆ. ಪೂಜ್ಯರಿಂದ ಆಶೀರ್ವಚನ.
ನಾ ಹೇಳ್ತೀನಿ ನೋಡ್ರಿ.
ಒಂದು 5 ನಿಮಿಷ ಒಂದು ಸ್ವಲ್ಪನೂ ಮಾತಾಡಬಾರ್ದು. ನೀವು ಮಾತಾಡಿದ್ರಂದ್ರೆ ನಾ ಮಾತಾಡಿದ್ದು ನಿಮ್ಗೆ ಕೇಳಂಗಿಲ್ಲ. ಹೆಂಗೆ ಕುಂದಿರ್ಬೇಕು ಅಂದ್ರೆ ಸೂಜಿ ಬಿದ್ದರೆ ಸಪ್ಪಳಾಗಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡು, ಕಲಿಕಾ ಹಬ್ಬ ಅಂದ್ರೆ ಏನು, ಎಲ್ಲ ಮಕ್ಕಳು ಕಲಿಯುವುದೇ ಒಂದು ಜೀವನದ ಹಬ್ಬ ಅಂತ ಭಾವಿಸ್ಕೋಬೇಕು ಅಂತ.
ಕಲಿಯೋದು ಉತ್ಸಾಹ ಇರಬೇಕು. ನಮ್ಮ ಹಬ್ಬದೊಳಗೆ ಎಷ್ಟು ಉತ್ಸಾಹ ಇರ್ತದ, ಹೊಸ ಬಟ್ಟೆ ಧರಿಸ್ತೀವಿ, ಮನ್ಯಾಗ ಹೋಳಿಗೆ ಮಾಡ್ತೀವಿ, ಎಲ್ಲ ಬಂಧು ಬಾಂಧವ್ರಿಗೆ ಕರೆದು ಊಟ ಮಾಡಿಸ್ತೀವಿ, ಮತ್ತು ಎಲ್ಲರಿಗೆ ಎಲ್ಲ ಬಾಜು ಬಾಜು ಇದ್ದವರಿಗೆ ಪ್ರೀತಿಯನ್ನು ಹಂಚ್ಕೋತೀವಿ. ಹಂಗೆ ಕಲಿಯೋದ್ರೊಳಗೂ ಎಲ್ಲರನ್ನ ಪ್ರೀತಿಯಿಂದ ಹಂಚ್ಕೊಂಡು ಓದಬೇಕು ಅನ್ನುವಂಥ ಕಾರಣದಿಂದ ಸರ್ಕಾರ ಇದು ಕಲಿಕಾ ಹಬ್ಬ ಅನ್ನುವಂಥ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆ ಸಮಾರಂಭದಲ್ಲಿ ಎಲ್ಲ ತಾಲೂಕಿನ ಮತ್ತು ಇಲ್ಲಿಯ ಹಿರಿಯ ಪ್ರಾಥಮಿಕ ಶಾಲೆಯ ಮತ್ತು ಹೈಸ್ಕೂಲಿನ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಗುರುಗಳು ಮತ್ತು ಮಲ್ಲನಗೌಡ ಪಾಟೀಲ ಸುಂಬಡ ಶಿಕ್ಷಕ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸಂಗನಗೌಡ ಮಾಲಿ ಪಾಟೀಲ್ ಅವರಲ್ಲಿ ಮತ್ತು ನಮ್ಮ ಎಲ್ಲ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಮುಖ್ಯ ಗುರುಗಳಲ್ಲಿ ಮತ್ತು ಸಹಶಿಕ್ಷಕರಲ್ಲಿ, ಶಿಕ್ಷಕಿಯರಲ್ಲಿ, ಮಕ್ಕಳಲ್ಲಿ ಮತ್ತು ಗ್ರಾಮದ ಹಿರಿಯರಲ್ಲಿ, ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಕಲಿಯುವುದ್ರ ಜೊತೆಗೆ ಸಂಸ್ಕಾರ ಕಲಿಬೇಕು. ಸಂಸ್ಕಾರ ಕಲಿಯೋದ್ರ ಜೊತೆಗೆ ಗೌರವಿಸಬೇಕು. ಈಗ ಮಲ್ಲು ಸರ್ ನಾವು ಇಬ್ಬರು ಓದ್ದೇವರಿದ್ದೀವಿ ನಾವು. ಜೊತೆಗೆ ಜೇವರಿಗೊಳಗೆ SSLC ಪರೀಕ್ಷೆ ಇಬ್ಬರು ಕೂಡ ಕೊಟ್ಟಿವಿ. ನನ್ನ ಭಾಳ ಮಂದಿ ನನ್ನ ಗೆಳೆಯರು ಭಾಳ ಮಂದಿ ದೊಡ್ಡ ಹುದ್ದೆಯಲ್ಲಿ ಇದ್ದಾರೆ. ಕಾಲೇಜ್ ಲೆಕ್ಚರ್ ಅದಾರ, ಹೈಸ್ಕೂಲ್ ಮಾಸ್ಟರ್ ಅದಾರ ಮತ್ತು ಮಿಡ್ಲ್ ಹೈಸ್ಕೂಲ್ ಮಾಸ್ಟರ್ ಅದಾರ, ಆಫೀಸರ್ ಅದಾರ. ಏನೇನೋ ಆಗಿ ಕಾರ್ಯಕ್ರಮ ತಮ್ಮ ಜೀವನವನ್ನು ಬಹಳ ದೊಡ್ಡದು ರೂಢಿಸಿಕೊಂಡು ಒಳ್ಳೆಯ ಉತ್ತಮ ಶಿಕ್ಷಣವನ್ನು ಪಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ ತಂದೆ ತಾಯಿಗೆ ಗೌರವ ಕೊಡಬೇಕು ನೀವೆಲ್ಲ ಮಕ್ಕಳು. ಈಗಿನ ಮಕ್ಕಳು ಓದ್ತಾವ, ಹುಷಾರಿದಾವ, ಶಾಣೆ ಅದಾವ, ಆದ್ರೆ ಸಂಸ್ಕಾರದ ಕೊರತೆ ಭಾಳ ಅದ. ಮತ್ತು ಗುರುಗಳಿಗೆ ಗೌರವ ಕೊಡಬೇಕು, ಶಿಕ್ಷಕ ಗುರುಗಳಿಗೆ, ಶಿಕ್ಷಣ ಗುರುಗಳಿಗೆ ಮತ್ತು ಮಠದ ಗುರುಗಳಿಗೆ ಬಹಳ ಪ್ರಾಮುಖ್ಯತೆವಾಗಿ ಗೌರವ ಕೊಡಬೇಕು. ಧರ್ಮದ ಗುರುಗಳಿಗೆ ಗೌರವ ಕೊಡಬೇಕು, ಸಾಧು ಸಂತರಿಗೆ ವಂದಿಸಬೇಕು, ಗೌರವ ಕೊಡಬೇಕು. ಮನುಷ್ಯನ ಧರ್ಮ ಇದು. ಈ ಬರೇ ಓದಿವಿ ಶಾಣ್ಯರಾಗಿವಿ ಅಂಥೇಳಿ ದೊಡ್ಡವರಾದ್ರೆ ಆಗಂಗಿಲ್ಲ. ಅದರ ಜೊತೆಗೆ ಸಂಸ್ಕಾರವಂತರಾಗಿ ಬಾಳಬೇಕು. ನಮ್ಮ ಕಡಕೋಳ ಶಾಲೆಯ ಹೆಸರನ್ನು ತರಬೇಕು, ತಂದೆ ತಾಯಿ ಗೌರವವನ್ನು ತರಬೇಕು. ಎಷ್ಟೋ ಮಂದಿ ಮಕ್ಕಳು ಮನೆಗೆ ಹೋದ್ರೆ ಮಾತಾಡ್ಸಂಗಿಲ್ಲ, ಮಕ್ಕಳು ಚಂದ ಸ್ಪಂದಿಸಂಗಿಲ್ಲ, ತಂದೆ ತಾಯಿಗೆ ಮತ್ತು ಹಿರಿಯರಿಗೆ ಗೌರವ ಕೊಡಂಗಿಲ್ಲ. ಏನಾದರೂ ಹೇಳಿದ್ರೆ ನಾವೆಲ್ಲ ಸಾಲಿ ಮಾಸ್ಟ್ರುಗಳಿಗೆ ನಮ್ಮ ಮನೆಯನ್ನು ರೊಟ್ಟಿ ಒಯ್ದು ಕೊಟ್ಟಿವಿ ಅವಾಗೆಲ್ಲ.
ನಮ್ಮ ಮನೆ ಪ್ರಸಾದ ಮಾಡಿದ್ದು ಒಯ್ದು ಕೊಟ್ಟು ಊಟ ಮಾಡಿಸೀವಿ. ನಾವು ಶಾಲೆ ಒಳಗೆ ಏನಾರ ಮಾಡೋದಿತ್ತು, ಕಾರ್ಯಕ್ರಮಗಳಿದ್ದು, ರಾಷ್ಟ್ರೀಯ ಕಾರ್ಯಕ್ರಮಗಳಿದ್ದು ಅಂದ್ರೆ ಓಡಾಡಿ ಕೆಲಸ ಮಾಡ್ತಿದ್ವಿ. ಎಲ್ಲ ಒಂದು ಉತ್ಸಾಹದಿಂದ ಮಾಡ್ತಿದ್ವಿ ನಾವೆಲ್ಲ. ಇವತ್ತಿನ ದಿನಮಾನಗಳಲ್ಲಿ ಶಾಲೆ ಹುಡುಗರಿಗೆ ಕೆಲಸ ಹಚ್ಚಿದ್ರೆ ಯಾಕೆ ಹಚ್ತೀರಿ ಅನ್ನುವಂಥ ಪರಿಸ್ಥಿತಿ ಒಳಗೆ ಶಿಕ್ಷಕರಿಗೆ ಬಹಳ ಒಂದು ಅಧೋಗತಿ, ಒಂದು ಪರಿಸ್ಥಿತಿ ಭಾಳ ಗಂಭೀರ ಆಗ್ಯದ. ಆದರೆ ಈಗೆಲ್ಲ ಮಾಡುವ ಸ್ಥಿತಿ ನೋಡಿದ್ರೆ ಸರ್ಕಾರ ಎಲ್ಲ ದುಡ್ಡು ಕೊಟ್ಟೆ ಮಾಡ್ರಿ ಅನ್ನುವಂಥ ಪರಿಸ್ಥಿತಿ ಒಳಗೆ ಹಂಗೆ ಮುಂದುವರ್ಸ್ಕೊಂಡು ಹೋಗಿದೆ. ಇವತ್ತಿನ ದಿನಮಾನಗಳಲ್ಲಿ ಹೆಂಗೆ ಕಾಲ ಬರ್ತದೆ ಹೆಂಗೆ ಹೋಗ್ಬೇಕಾಗ್ತದೆ. ಅವಾಗೆಲ್ಲ ಒಂದು ಶಿಕ್ಷಕರು ಒಂದು ನಮ್ಗೆ ಹೊಡಿತಿದ್ರು, ಬೈತಿದ್ರು. ನಾವು ಸರ್ಗಳು ಮುಂದೆ ನಾವು ಎಂದೂ ತಿರುಗಾಡಿಲ್ಲ. ರಸ್ತಾದಾಗ ಹೊಂಟಿದ್ರು ಅಂದ್ರೆ ನಾವು ಮರ್ಯಾದಿದ್ದೆವು. ಅವ್ರು ಹೋಗೋತನ ಸುಮ್ಮನೆ ನಿಂದಿರ್ತಿದ್ದೆವು, ಅವ್ರು ಹಾದ ಮೂಲಕ ಹೋಗ್ತಿದ್ದೆವು ಮನೆಗೆ. ಈಗೆಲ್ಲ ಮಾಸ್ತರ್ನ ಎದುರಿಗೆ ಬರ್ತಾರೆ ಬಡಿಗೆ ತೊಗೊಂಡು. ಅಂಥ ಪರಿಸ್ಥಿತಿ ಇವತ್ತು. ಏನು ಹುಡುಗರು ಏನಾದ್ರೂ ಸ್ವಲ್ಪ ಚೇಷ್ಟಿ ಮಾಡಿದ್ರೆ, ಏನೋ ಮಾಡಿದ್ರೆ ಬೈದು ಹೇಳುವಂಥ ಪರಿಸ್ಥಿತಿ ಇಲ್ಲ. ಆ ಪರಿಸ್ಥಿತಿಯನ್ನು ಈಗ ಹಂಗಾಗಿದೆ. ಆದರೂ ಕೂಡ ಅವರು ಶಿಕ್ಷಕರಿಗೆ ಸರ್ಕಾರ ಹುದ್ದೆಯೊಳಗಿರ್ತಾರ, ಅವರಿಗೆ ಪಗಾರ ಕೊಡ್ತಾರ, ಅವರು ಅಂಜಬೇಕಾಗ್ತದೆ, ಏನೂ ಅನ್ನಂಗಿಲ್ಲ. ಈಗ ಹುಡುಗರು ಹೊರಗೆ ಹೋದ್ರೂ ಕೇಳಂಗಿಲ್ಲ. ಹೋಗಿ ತಿರುಗಾಡಿ ಊರಾಗ ತಿರುಗಾಡಿ ಬಂದು ಶಾಲೆ ಕೂತ್ರು ಯಾಕೆ ಬಂದಿದೆ, ಎಲ್ಲಿಗೆ ಹೋಗಿದೆ ಅಂತ ಕೇಳಂಗಿಲ್ಲ. ಆ ಪರಿಸ್ಥಿತಿ ಒಳಗಿದ್ರೂ ಕೂಡ ಒಂದು ಒಳ್ಳೆಯ ಉತ್ತಮ ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಶಿಕ್ಷಕರು ಮಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ಕಲಿಕಾ ಹಬ್ಬ ಅನ್ನುವಂಥದ್ದು ಇದು ನಿಮ್ಮ ಜೀವನದೊಳಗೆ ಯಾವತ್ತೂ ಹಬ್ಬವಾಗಿರಬೇಕು. ಮಕ್ಕಳು ಇವತ್ತು ನಮಗೇನಾದ ಸಿಟಿ ಒಳಗೆ ಓದಿದ ಹುಡುಗರೇ ಭಾಳ ದೊಡ್ಡ ವಿದ್ಯಾವಂತರಾಗ್ತಾರ, ನೌಕರಿ ತಗೋತಾರ, ಹಂಗೆ ಮಾಡ್ತಾರ. ಇಲ್ಲ, ಭಾಳ ಮಂದಿ ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕಾಶಿಗೆ ಬರ್ತಿದ್ರಂತ, ನದಿ ದಾಟಿ ಬರ್ತಿದ್ರು ಅವಾಗ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಪ್ರಧಾನಮಂತ್ರಿ ಇನ್ನು ಮುಂದೆ ಹುಟ್ಟಂಗಿಲ್ಲ, ಇನ್ನು ಮುಂದೂ ಹುಟ್ಟಂಗಿಲ್ಲ. ಅಂಥ ಪ್ರಧಾನಮಂತ್ರಿ ಇವತ್ತು ನಮ್ಮ ದೇಶವನ್ನು ಆಳಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಬಡತನದೊಳಗೆ ಕಲಿತು ವಿದ್ಯಾವಂತನಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯ ಮನೆತನ ಹುಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಮಂತ್ರಿ ಆದರು. ಹಂಗ ನಮ್ಮ ಅಬ್ದುಲ್ ಕಲಾಂ ಅವರು ಭಾಳ ಬಡತನದೊಳಗೆ ಹುಟ್ಟಿ, ಭಾಳ ಬಡತನ, ಭಾಳ ಬಡತನ ಅಂದ್ರೇನು, ಕಿತ್ತು ತಿನ್ನುವಂಥಷ್ಟು ಬಡತನದಲ್ಲಿ ಒಬ್ಬ ರಾಷ್ಟ್ರದ ರಾಷ್ಟ್ರಪತಿ ಆದರು ಮತ್ತು ದೊಡ್ಡ ವಿಜ್ಞಾನಿಯಾದ. ನಾವು ಕೂಡ ಪ್ರಯತ್ನ ಮಾಡಬೇಕು. ನಮ್ಮ ಭವಿಷ್ಯವನ್ನು ನಮ್ಮ ಕೈಯಾಗದ. ತಂದೆ ತಾಯಿ ಆಸ್ತಿ ಗಳಿಸಿರ್ತಾರ, ಆಸ್ತಿ ಪಾಲಾಗ್ಬೋದು, ನಮ್ಮ ಶಿಕ್ಷಣ ಪಾಲಾಗಂಗಿಲ್ಲ, ನಮ್ಮ ವಿದ್ಯೆ ಪಾಲಾಗಂಗಿಲ್ಲ, ನಮ್ಮ ಬುದ್ಧಿ ಪಾಲಾಗಂಗಿಲ್ಲ, ನಮ್ಮ ಇರುವಿಕೆ, ನಮ್ಮ ಗೌರವ ಯಾರೇ ಕಸ್ಕೊಳಕ್ ಬರಂಗಿಲ್ಲ. ನಮ್ಮ ಗೌರವ ಘನತೆಯನ್ನು ನಾವು ಉಳಿಸ್ಕೊಂಡು ಬೆಳೆಸಿಕೊಂಡು ಹೋಗ್ತಕ್ಕಂಥ ಕರ್ತವ್ಯ ಈಗಿನಿಂದೇ ಚಾಲು. 1ನೇ ಕ್ಲಾಸ್ನಿಂದ ಅಡಿಪಾಯ ಇದು. ಭೂಮಿಗೆ ಮನೆ ಕಟ್ಟಬೇಕಾದ್ರೆ ಭೂಮಿ ದುರಸ್ತಿ ಪಾಯ ಹಾಕಿ ಕಟ್ತಾರೆ. ಹಂಗೆ ಈ 1ನೇ ಕ್ಲಾಸ್ನಿಂದ ಚಾಲು ಆಯಿತು ಅಂದ್ರೆ ನಮ್ಮ SSLCವರೆಗೂ ಬೇಷುಂಟ.
ನಮ್ಮ SSLCವರೆಗೂ ಬೇಸಿಮಟ. SSLC ಆಯಿತು ಅಂದ್ರೆ ಮುಂದೆ ಬಿಲ್ಡಿಂಗ್ ಚಾಲು ಆಗ್ತದೆ. ಹಂಗೆ ನೀವೆಲ್ಲ ಒಂದು ಅಡಿಪಾಯ ಆಗಿರಬೇಕು. ಮಕ್ಕಳು ಒಂದು ಒಳ್ಳೆಯ ಶಿಕ್ಷಣವನ್ನು ಪಡ್ಕೊಂಡು ಗೌರವ ಘನತೆಯಿಂದ ಎಲ್ಲರಿಗೂ ಗೌರವಿಸ್ಬೇಕು ಮತ್ತು ಗಿಡಗಳು ಹಚ್ಚಬೇಕು, ಗಿಡಗಳಿಗೆ ನೀರು ಹಾಕಬೇಕು. ಅದು ಒಂದು ರಾಷ್ಟ್ರೀಯ ಒಂದು ಸಂಪತ್ತದು. ನೀವೇನೋ ಎಷ್ಟೋ ಹುಡುಗರು ಗಿಡ ಕಿತ್ತು ಹೋಗೋರಿದ್ದೀರಿ, ಹಚ್ಚೋರು ಭಾಳ ಮಂದಿ ಕಡಿಮೆ ಅರ. ನಾವು ನೋಡ್ತೀವಿ, ನೀರು ಹಾಕಬೇಕು, ಬೆಳೆಸುವಂಥ ಪರಿವರ್ತನೆ ನಮ್ಮಲ್ಲಿ ಇರಬೇಕು ಅನ್ನೋಂಥ ಮಾತನ್ನು ಸಂದರ್ಭದಲ್ಲಿ ಹೇಳಿ, ಸಾಕಷ್ಟು ಸಮಯವಾಗಿದೆ, ಕಾರ್ಯಕ್ರಮ ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ನನಗಲ್ಲಿ ಆರೋಗ್ಯ ಶಿಬಿರ ಕಾರ್ಯಕ್ರಮದಲ್ಲಿ ಹಲ್ಲಿನ ತಪಾಸಣೆ ಶಿಬಿರ ಕಾರ್ಯಕ್ರಮದ ಅಲ್ಲಿ ಉದ್ಘಾಟನೆಗೆ ಹೋಗೋ ಕಾರಣ ನಾವು ಫಸ್ಟ್ ಮಾತಾಡೀನಿ. ನಮ್ಮ ಎಲ್ಲ ಅಧ್ಯಕ್ಷರು, ಇಲ್ಲೆಲ್ಲ ಸ್ಕೂಲಿನ ಹಿರಿಯರು, ಶಿಕ್ಷಕರು ಎಲ್ಲರೂ ಮಾತಾಡೋರು, ಅವರೆಲ್ಲ ಮಾತಾಡಿಸ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ACS ಕಡ್ಕೊಳ್ಳೋರು ಅಂಬರೀಷ್ ಅವರು ಬಂದಾರ ಇವತ್ತು. ಅವರು ಕೂಡ ನಿಮ್ದೆಲ್ಲ ಈ ಕಾರ್ಯಕ್ರಮ ಏನು ನಡೆಸ್ತೀರಿ ಅನ್ನೋದ್ರ ಬಗ್ಗೆ ನಿಮ್ಗೆ ಎಲ್ಲ ಕಡೆ ತಿಳಿಸ್ತಾರೆ ಅನ್ನುವಂಥ ಮಾತು ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾ ಇದ್ದೀನಿ.
ಓ ಓಕೆ, ಡನ್ ಬಿಡು. ಮತ್ತೆ ನೆಕ್ಸ್ಟ್. ಹಾಂ, ಬಾ. ಮತ್ತೆ ಯಾರು? ಹಾಂ, ಹೋಗ. ಕುರ್ಕುರ್ ಹೊಡೆತಲ್ಲ, ಕುರ್ಕುರ್ ದನ. ಹಾಂ, ಓ ಬರ್ರಿ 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 ಬರ್ರಿ. ಸರಿ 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 ಸರಿ. ಹೋಗು, ಅವ್ರು ಏನು ಹೇಳ್ತಾರೆ ಮಾಡು, ಹೋಗು. ಯಪ್ಪ. ಗಟ್ಟಿ ಓದು ಚಟುವಟಿಕೆ.
ಹಾಂ, ಇನ್ನೊಂದು ಹುಡುಗಿ ಹೆಸರು
ಇಲ್ಲಿ ಶಾರು ಇದು ಅನು ಶಕಾಪುರ ಸ್ಕೂಲ್ ಹಾಕೋರಿ.
ಹಾಂ ಶಾರದಾ ರೀ.
ಶಾರದಾ ರೀ.
ಒಂದನೇ
ಸಾಕು, ಒಂದೊಂದು ಸ್ಕೂಲಿಂದ ಇಬ್ರು.
ಸಾಕು. ಹಾಂ, ಏ ನೀವು ಯಾವ ಶಾಲೆಮ್ಮ? ಶಂಕರ.
ಎಷ್ಟನೇದ್ರು? ಒಂದನೇದ್ರಿ. ಹ್ಞೂ, ನಿಮ್ಮ ಸ್ಕೂಲ್ ಯಾವು? ಇದೇ ಸಾಲೆ.
ಇದ್ರಾಗ ಯಾರು ಓದ್ತೀರಿ? ಓದೋರ ಇದ್ರಾಗ?
ಹಾಂ.
ನಿನ್ನ ಹೆಸರೇನಪ್ಪಿ? ನಾನಾಗೌಡ್ರಿ ಸರ್. ನೀ ಯಾರು ಓದ್ತೀರಿ ಇದ್ರಾಗ ಮತ್ತೆ? ಅವ ಒಬ್ಬನೇ ಓದ್ತಾನ ಸರ್? ಒಬ್ಬನೇ ಓದ್ತಾನಂತ್ರಿ ಅವ.
ಸಾಕ್ರಿ, ಒಬ್ಬರೇ ಸಾಕ್ರಿ.
ಕತೆ ಕಟ್ಟುವ ಆಸೆ ಯಾವುದಿದೆ? ಕತೆ ಕಟ್ಟೋ ಚಟುವಟಿಕೆನಾ? ಕತೆ ಕಟ್ಟು. ಯಾವ ಸ್ಕೂಲ್ ನಿಮ್ಮ? ಜಂಬರಾಳ ಸ್ಕೂಲ್ದರ.
ಕತೆ ಬಂತಂದ್ರೆ ಅಲ್ಲಿ ಕೊಡು.
ಹಾಂ.
ಸರ್ ಏನು ಹೇಳ ನಿನ್ನ ಹೆಸರು?
ಯಾಕ ಸಿಂಗಲ್ ಕುಂತೀವಲ್ಲ? ಕೊಡು ಕೊಡು. ರೆಡಿ.
ಆಯ್ತು, ಇಬ್ರು ಆ ಕಡೆ ಬರ್ರಿ. ಕತೆ ಎಲ್ಲ ಆ ಕಡೆ ಬರ್ರಿ. ಅಲ್ಲಿ ಕೊಡು. ಒಬ್ಬನೇ ಎಲ್ಲ ಕತೆ ಹೇಳೋರು. ನೀವೆಲ್ಲ ಕೊಡ್ರಿ.
ಕೊಡು.
ಏನು ಕತೆ ಹೇಳಲ್ಲ? ಕತೆ ಅಂತ ಹೇಳ. ಹೇಳಲ್ಲ. ಏನು ಐದು ಮಂದಿ ಹೇಳಪ್ಪಿ.
ಇಲ್ಲಿ ಯಾವ್ದದ? ಹ್ಞೂ ಹ್ಞೂ ಕೊಡು ಕೊಡು. ಹ್ಞೂ, ವಚನಗಳು.
ನೀವು ಪವನ್ ಸರ್ ಕಡೆನೋ ಸಾಮನ್ ಸರ್ ಕಡೆನೋ? ಮೂರನೇದವರು ಹೊಸ ಮೂರೇ. ಈಗ ಕೈ ಬರದಾಗ ಎಷ್ಟು ಜನ ಕೊಟ್ರ? ಸರ, ಸರ, ನಿಮ್ಮ ಇದ್ರೊಳಗ ಮೂರನೇ ತರಗತಿ ಒಳಗ ಕೈ ಬರಹ.
ಬರ ಬಾ.
ಇಲ್ಲ, ನೀವು ನಾಲ್ಕೈದು ಬಿಟ್ರಿ, ನಾಲ್ಕೈದು ಇಬ್ರು ಭಾಗವಹಿಸ್ಬೇಕು ಅಷ್ಟೇ.
ರೆಡಿ. ಚಾರ್ ಬಟ್ಟ. Smile smile.
ಗರ್ರ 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 ಗರ್ರ.
13 ಆಗ್ಯದ ನೋಡಕ್ಕೆ ಇಲ್ಲಿ ಕೂಡಿಸ್ಬೇಕು. ಇದು ಪ್ಲಸ್, ಇದು ಪ್ಲಸ್, ಇದು ಮೂರು ಕೂಡಿಸಿದ್ರೆ 13 ಆಗ್ಬೇಕು. ಹಂಗೆ ಕೂಡಿಸಿದ್ರೆ 13 ಆಗ್ಬೇಕು, ಈ ತರ ಕೂಡಿಸಿದ್ರೆ 13 ಆಗ್ಬೇಕು. ಕೂಡಿಸಿ ನೋಡ್ಬೇಕು, ಸಂಕಲನ ಮಾಡ್ಬೇಕು.
ಹತ್ರ ಬಾ.
ಕಾರ್ಯಕ್ರಮವನ್ನು ಈಗಾಗಲೇ ಪ್ರಾರಂಭವಾಗಿದೆ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ನಮ್ಮ ಗುರುವಿನ ಎಲ್ಲ ಮುಖ್ಯ ಗುರುಗಳು ಮತ್ತು ಶಿಕ್ಷಕರು, ಶಿಕ್ಷಕಿಯರು, ನಮ್ಮ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಕೆಂಚಪ್ಪ ಡೋಳೂರ್ ಅವರು ಮತ್ತು ಈ NGO ಕಾರ್ಯಕ್ರಮಕ್ಕೆ ಬಂದು ಒಳ್ಳೆಯ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ತಾ ನಮ್ಮ ಊರಿನ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, SDMC ಅಧ್ಯಕ್ಷರು, ಸರ್ವ ಸದಸ್ಯರು, ಊರಿನ
ಅಪ್ಪಿ, ಪೂರ್ತಿ ತೆಗಿ ಇದು ಎಲ್ಲ.
ಅಕ್ಕ ಮಾನ್ಯ ಅಮೃತವಾಣಿಯಿಂದ ನಮ್ಮ ಕಡಕೋಳ ಎಲ್ಲ ಹೃತ್ಪೂರ್ವಕವಾಗಿ ತಮ್ಮ welcome ಮಾಡುತ್ತಾ ತಮ್ಮನ್ನು ಅಭಿನಂದಿಸ್ತಾ ಇದ್ದೇವೆ. ಎಲ್ಲರೂ ಸಹಕೃತಿಯಿಂದ ಎಲ್ಲ ವಿದ್ಯಾರ್ಥಿಗಳು ಕಾಯ್ತರಬೇಕಾಗಿ ವಿನಂತಿ.
ಅವರು ಬಡ್ಡಿ ಸರ್ ಒಂದು ಇಲ್ಲೇ ಕಾಣಲಿ ಅವರು.
ನಾವು ತಗೋತೀನಿ ಇದ್ರಲ್ಲೇ ಹೊಡಿ.
ಬಂದಿದ್ದಕ್ಕೆ ಧನ್ಯವಾದಗಳು.